ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ 5 ಎಕರೆ ಪ್ರಾಪರ್ಟಿನ ನೋಡೋಕೆ ಬಂದಿದ್ದೀವಿ. ಇವಾಗ ಏನು ನೀವು ಸ್ಟೇಟ್ ಹೈವೇ ನೋಡ್ತಿದ್ದೀರಾ, ಈ ಸ್ಟೇಟ್ ಹೈವೇಗೇನೆ ಈ ಪ್ರಾಪರ್ಟಿ ಬರುತ್ತೆ. ಒಂದು ಪ್ರಾಪರ್ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಪ್ರಾಪರ್ಟಿ ಅಕ್ಕಪಕ್ಕ ಮನೆಗಳಿದೆ, ಒಳ್ಳೆ ಏರಿಯಾ ಅಂತ ಹೇಳ್ಬೋದು. ಹಾಗೆ ತುಂಬ ಕಂಡೀಷನ್ ಆಗಿರುವಂಥ ಕಾಫಿ ತೋಟ ಇದಾಗಿದೆ, ರೋಬಸ್ಟ ಕಾಫಿ ತೋಟ ಇದಾಗಿದೆ. ನೋಡಿ, ಪ್ರಾಪರ್ಟಿ ಮುಂದೆನೇ ನೀವು ಒಂದು ಸ್ಟೇಟ್ ಹೈವೇನ ನೋಡ್ತಿದ್ದೀರಾ. ಇದು 300 ಅಡಿ ನಿಮಗೆ ಪ್ರಾಪರ್ಟಿ ಫ್ರಂಟೇಜೇ ಬರುತ್ತೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವು ಇವಾಗ ನೋಡ್ತಿದ್ದೀರಾ. ಪೂರ್ತಿ ಸಿಲ್ವರ್ ವುಡ್ ಮರಗಳಿದೆ, ಹಾಗೆ ರೋಬಸ್ಟಾ ಪ್ಲಾಂಟೇಶನ್ ಫುಲ್ ಕಂಡೀಷನ್ ಆಗಿರುವಂಥ ಕಾಫಿ ತೋಟ ಇದಾಗಿದೆ. ನ್ಯಾಷನಲ್ ಹೈವೇಯಿಂದ ಇಲ್ಲಿಗೆ ಒಂದು 8ರಿಂದ 9 ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಬೆಂಗಳೂರು ಮಂಗಳೂರು ಹೈವೇಯಿಂದ 9 ಕಿಲೋಮೀಟ್ರ್ ಆಗುತ್ತೆ. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಆಗಿರ್ಬೋದು, ಒಂದು ಕಮರ್ಷಿಯಲ್ ಆಗಿ ಈ ಪ್ರಾಪರ್ಟಿನ ಯೂಸ್ ಮಾಡೋದಾದರೆ the best property ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ general property ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳು ಯಾವುದೂ ಇಲ್ಲ. ಒಳ್ಳೆ ರೋಡ್ ಆಕ್ಸೆಸ್ ಇದೆ, ಹಾಗೆ ಒಳ್ಳೆ ಲೇಬರ್ ಏರಿಯಾ ಅಂತ ಹೇಳ್ಬೋದು. ಇನ್ನು ವಾಟರ್ ಸೋರ್ಸ್ ನಿಮಗೆ ಒಂದು ಒಳ್ಳೆ ಬೋರ್ವೆಲ್ ಕೂಡ ಇದೆ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ the best property, ಮತ್ತು ಕಮರ್ಷಿಯಲ್ ಯೂಸ್ಗೂ ಕೂಡ ಈ ಪ್ರಾಪರ್ಟಿನ ಯೂಸ್ ಮಾಡ್ಕೋಬೋದು. ಕೆಂಪು ಮಿಶ್ರಿತ ಮರಳು ಮಣ್ಣು ಇದಾಗಿದೆ, ರೆಡ್ ಸಾಯಿಲ್ ಅಂತ ಹೇಳ್ಬೋದು. ಒಳ್ಳೆ ಇನ್ಕಮ್ ಬರ್ತಿರುವಂಥ ತೋಟ ಇದಾಗಿದೆ. ಒಳ್ಳೆ ಏರಿಯಾದಲ್ಲಿದೆ, ಲೊಕೇಶನ್ ತುಂಬ ಚೆನ್ನಾಗಿದೆ, ಪ್ರಾಪರ್ಟಿ ಶೇಪ್ ಕೂಡ ತುಂಬ ಚೆನ್ನಾಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ 45 ಲಕ್ಷ ಫೈನಲ್ ಪ್ರೈಸ್ ಅಂತ ಹೇಳ್ತಿದ್ದಾರೆ. ನೆಗೋಷಿಯಬಲ್ ಆಗೋದು ಡೌಟೇ ಇದೆ. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. 5 ಎಕರೆಲಿ ಪ್ರಾಪರ್ಟಿ ಯಾರಾದರೂ ನೋಡ್ತಿದ್ರೆ ಇದು ತುಂಬ ಸೂಕ್ತವಾಗಿದೆ. ನಮಗೆ ರೇಟ್ ಓಕೆ, ಒಳ್ಳೆ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು the best property ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಈ ಏರಿಯಾದಲ್ಲಿ ವರ್ಷಕ್ಕೆ 60ರಿಂದ 80 ಇಂಚ್ ಮಳೆ ಆಗುತ್ತೆ. The best place ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ಮತ್ತೆ ನಿಮ್ಮ ಮುಂದೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು.